ಈಗ ಡಿಸೆಂಬರ್ ಮಂತಲ್ಲಿ 1ನೇ ತಾರೀಕಿಂದ 7ನೇ ತಾರೀಕುವರೆಗೂ ಮಾತಾಡ್ತಾ ಹೋಗೋಣ. 1 and 7 ಕಾಂಬಿನೇಷನಲ್ಲಿ ಏನೆಲ್ಲ ಆಗ್ಬೋದು ಈ ಒಂದು ಪರಿಹಾರವನ್ನು ನೋಡಿದಾಗ ಇಲ್ಲಿ ಮೇನಾಗಿ ಗುರು ಬದಲಾವಣೆ ಆಗ್ತಿದ್ದಾನೆ. ಈ ವಾರ ಡಿಸೆಂಬರ್ ವಕ್ರವಾಗಿದ್ದಂಥ ಗುರು ಸ್ವಂತ ಬುಧನ ಮನೆಗೆ ಬರ್ತಾ ಇದ್ದಾನೆ, ಕಟಕ ರಾಶಿಯಿಂದ ಮನೆಗೆ. ಚಿನ್ನದ ರೈಟು ಕಮ್ಮಿ ಆಗುತ್ತೆ ಅಂತ ನನ್ನ ಪ್ರೆಡಿಕ್ಷನ್ ಕಾಡ್ತಾ ಇದೆ. ಚಿನ್ನದ ರೈಟು ಖಂಡಿತಲ್ಲೂ ಕೂಡ ಕಮ್ಮಿ ಆಗ್ಬೋದು 100%. ಚಿನ್ನ ಈ ಒಂದು ವಾರದಲ್ಲಿ ನಂತರ ಚಿನ್ನ ಕಮ್ಮಿ ಆಗುತ್ತೆ, ಚಿನ್ನದ ಕಮ್ಮಿ ಆಗುತ್ತೆ, ಬೆಳ್ಳಿನೂ ಪರವಾಗಿರಲ್ಲ. ಅದೇ ರೀತಿಯಲ್ಲಿ ಶನಿ ಸ್ವಂತ ಮನೆಯಲ್ಲಿ ಮೀನರಾಶಿ ಇದ್ದಾನೆ. ಮೀನದಲ್ಲಿ ಶನಿ ಇರೋದ್ರಿಂದ ಶನಿ ಮೀನದಲ್ಲಿ ಇಲ್ಲ, ಆದರೆ ಜನ್ಮ ಶನಿ ಏನೆಲ್ಲ ಸಾಡೆ ಸಾತನ್ನು ಕೊಡ್ತಾನೆ ನೋಡಬೇಕು. ಅದೇ ಥರ ಸಿಂಹ ರಾಶಿಯಲ್ಲಿ ಕೇತು ಗ್ರಹ ಇದ್ದಾನೆ, ಕುಂಭ ರಾಶಿಯಲ್ಲಿ ರಾಹು ಗ್ರಹ ಇದ್ದಾನೆ. ಆ ಥರ ವೃಶ್ಚಿಕ ರಾಶಿಯಲ್ಲಿ ಸೂರ್ಯ ಬುಧ ಶುಕ್ರ ಗ್ರಹ ಕುಜಗ್ರಹ ಇದ್ದಾರೆ. ಇನ್ನು ಚಂದ್ರ ಎಂದಿನಂತೆ 2 ವರ್ಷಕ್ಕೊಂದ್ಸರಿ ರಾಶಿನ ಚೇಂಜ್ ಮಾಡ್ತಿದ್ದಾನೆ. ಇವೆಲ್ಲ 9 ಗ್ರಹಗಳು ಸೇರಿ ಯಾವೆಲ್ಲ ರಾಶಿಗೆ ಯಾವೆಲ್ಲ ಲಕ್ಕನ್ನು ತಂದು ಕೊಡ್ತವೆ, ಯಾವ ರಾಶಿಗೆ ಬಣ್ಣದ ಬಟ್ಟೆ ಚೆನ್ನಾಗಿರುತ್ತೆ, ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ನಾವು ನೀವು ಮಾತಾಡೋದ್ರಿಂದಲೇ ಜನಗಳಿಗೆ ಪರಿಹಾರವನ್ನು ಹೇಳ್ತಾ ಹೋಗೋಣ. ಇದರಿಂದ ಲಾಭ ನಷ್ಟವನ್ನು ಪ್ರೆಡಿಕ್ಷನ್ ಕೊಡೋದ್ರಿಂದ ನಿಮಗೆ ತುಂಬ ಪಾಸಿಟಿವ್ನ ಕೊಡುತ್ತೆ. ಗ್ರಹಗಳಿಂದಲೇ ಎಲ್ಲ ಯೋಗವನ್ನು ಕೊಡ್ತಾ ಇದ್ದೇವೆ. ಗ್ರಹಗಳು ನಿಮ್ಮ ಯೋಗವನ್ನು ಕೊಡೋದು ಹೇಗೆ ಅಂತ ನೋಡೋಣ. ನಷ್ಟ ಹೇಗೆ ಬರುತ್ತೆ, ಲಾಭ ಹೇಗೆ ಬರುತ್ತೆ, ಅದು ತುಂಬ ದೊಡ್ಡ ಇಂಪಾರ್ಟೆಂಟು. ಪುಣ್ಯದಲ್ಲೇ ಪುಣ್ಯ. ನವಗ್ರಹಗಳನ್ನು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಾಗ ನಿಮ್ಗೆ ಸಖತ್ ಪಾಸಿಟಿವ್ನ ಕೊಡುತ್ತೆ. ನವಗ್ರಹಗಳನ್ನ ತಿಳ್ಕೊಂಡು ಯಾವೆಲ್ಲ ಟೆಂಪಲ್ಗೆ ಹೋದಾಗ ನಿಮಗೆ ಪರಿಹಾರವನ್ನು ಕೊಡುತ್ತೆ, ಅದು ಇಂಪಾರ್ಟೆಂಟು. ಈ ವಾರದಲ್ಲಿ ತುಂಬ ಲಕ್ಸುರಿ ಕಾಸ್ಟ್ಲಿಯಸ್ ಒಳ್ಳೆ ಬಣ್ಣ ಅಂದರೆ ಯೆಲ್ಲೋ ಕಲರ್ನ ಯೂಸ್ ಮಾಡೋಷ್ಟು ತುಂಬ ಪಾಸಿಟಿವ್ ಇರುತ್ತೆ. ಯೆಲ್ಲೋನ ಯೂಸ್ ಮಾಡಿ ಭಾಳ ಒಳ್ಳೆಯ ಫಲವನ್ನು ಕೊಡುತ್ತೆ. ಎಂದಿನಂತೆ ಮುಂದಿನ ವರ್ಷ ಬ್ಲ್ಯಾಕ್ ಡೇಂಜರು, ಬ್ಲ್ಯಾಕ್ ಕಲರ್ನ ಯೂಸ್ ಮಾಡಿಬಿಡಿ. ಬ್ಲ್ಯಾಕ್ ಕಲರ್ ಕಾರ್ನ ಯೂಸ್ ಮಾಡಿ. ಮಂಜುನಾಥ್ ಅವ್ರು ಖಂಡಿತ ಕೂಡ ಪ್ರಾಬ್ಲಮಲ್ಲಿ ಸಿಗಾಕೊಂಡು ಪ್ರಾಬ್ಲಮನ್ನು ನಾವು ಕಳ್ಕೊಂಡು ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ. ರಾಶಿ ಬಗ್ಗೆ ಮತ್ತೆ ಮಾತಾಡೋಣ. ಕುಂಭರಾಶಿಗಂತೂ ಭಾಳ ಒಳ್ಳೆ ಟೈಮ್ ಸ್ಟಾರ್ಟ್ ಆಗಿದೆ. ತುಂಬ ಅದ್ಭುತವಾದ ಕುಂಭರಾಶಿಗೆ. ರಾಹು ರಾಶಿಲಿರೋದ್ರಿಂದ ತುಂಬ ಹೆಣ್ಮಕ್ಳಿಗೆ ತುಂಬ ಲಾಭವನ್ನು ಪಡ್ಕೊತಾಯಿದ್ರು. ಆದರೆ ಇವಾಗ ರಾಶಿಗೆ ಗುರು ದೃಷ್ಟಿ ಬೀಳುತ್ತೆ 5ನೇ ತಾರೀಕಿಂದ. ಆದ್ದರಿಂದ ಕೋರ್ಟು ಕೇಸು, ಮದುವೆ ವಿಚಾರ, ಒಳ್ಳೊಳ್ಳೆ ಸಂಬಂಧ ಎಲ್ಲವೂ ಕೂಡ ನಿಮಗೆ ತುಂಬ ದೊಡ್ಡ ಬೆನಿಫಿಟನ್ನು ತಂದುಕೊಡುತ್ತೆ. ಯಾಕಂದರೆ ರಾಹು ಕುಂಭ ರಾಶಿಲಿರೋದ್ರಿಂದ ಹೆಣ್ಮಕ್ಳಿಗೆ ಒಳ್ಳೆಯದು, ಗಂಡು ಮಕ್ಳಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, 50-50 ಆಗುತ್ತೆ. ಆದ್ದರಿಂದ ಗುರು ರಾಶಿಗೆ ನೋಡೋದ್ರಿಂದ ನಿಮಗೆ ತುಂಬ ಒಳ್ಳೆಯ ಫಲವನ್ನು ಕೊಡ್ತಿದೆ. ರಾಶಾಧಿಪತಿ ಧನುಸ್ಥಾನದಲ್ಲಿ ಶನಿ ತುಂಬ ಲಾಭವನ್ನು ಕೊಡ್ತಿದ್ದಾನೆ. ವಾಹನ ಗಾಡಿ ತಗೊಂಡಿರ್ಬೋದು, ತುಂಬ ಇಂಪ್ರೂವ್ಮೆಂಟ್ ಆಗ್ಬೋದು, ತುಂಬ ಇಂಪ್ರೂವ್ಮೆಂಟ್ ಆಗ್ತಾರೆ. ಅದೇ ಥರ ಗುರುಗ್ರಹ ನಿಮಗೆ ತುಂಬ ಆರಾಧಿಸೋದ್ರಿಂದ ನಿಮ್ಗೆ ತುಂಬ ಒಳ್ಳೆಯದಾಗಲಿ. ನಿಮ್ಮ ಲೈಫಲ್ಲಿ ತುಂಬ ಬ್ಯೂಟಿಫುಲ್ ಗ್ರಹ ಅಂದರೆ ಕೇತು ಗ್ರಹನೂ ಕೂಡ ತುಂಬ ಚೆನ್ನಾಗಿದ್ದಾನೆ. ಆ ಥರ ನಿಮ್ಗೆ ಸೂರ್ಯ ಮತ್ತು ಬುಧ ಶುಕ್ರ ಕುಜಗ್ರಹ ತುಂಬ ದಶಮ ಸ್ಥಾನದಲ್ಲಿ. ನಿಮ್ಮ ಲೈಫಲ್ಲಿ ಏನಾದ್ರು ಒಂದು ಪ್ರಾಪರ್ಟಿ ವಿಚಾರ, ವ್ಯಾಪಾರದ ವಿಚಾರ ನಿಮಗೆ ಬಗೆಹರಿತದೆ. ತುಂಬ ಸ್ಥಾನಮಾನಗಳು ಕೂಡ ತುಂಬ ಸಿಗುತ್ತೆ. ಹಾಗಾಗಿ ಅತಿ ಹೆಚ್ಚು ನೀವು ಗುರುಗ್ರಹನ ಆರಾಧಿಸಿ ತುಂಬ ಒಳ್ಳೆಯದಾಗಲಿ. ಗುರುನ ಮತ್ತು ಶನಿನ ಆರಾಧಿಸುವಷ್ಟು ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯ ಫಲವನ್ನು ಕೊಡುತ್ತದೆ. ಸಾಕಷ್ಟು ಇಂಪ್ರೂವ್ಮೆಂಟನ್ನು ಕಾಣ್ತೀರಾ ನಿಮ್ಮ ಲೈಫಲ್ಲಿ. ತುಂಬ ಇಂಪ್ರೂವ್ಮೆಂಟನ್ನು ನೀವು ಕಾಣೋದ್ರಿಂದ ನೀವು ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ. ಅಪಾರವಾದ ಕೀರ್ತಿ, ನೇಮ್ ಎಲ್ಲ ಸಿಗುತ್ತೆ. ತುಂಬ ಇಂಪ್ರೂವ್ಮೆಂಟನ್ನು ಕಾಣೋದ್ರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಳ್ಳೆಯ ಫಲವನ್ನು ಕೊಡೋದ್ರಿಂದ ನಿಮ್ಮ ಲೈಫಲ್ಲಿ ದೊಡ್ಡ ದೊಡ್ಡ ಸಕ್ಸಸ್ಸನ್ನು ಕೊಡುತ್ತೆ. ದೊಡ್ಡ ದೊಡ್ಡ ರೀತಿಲಿ ಬದುಕ್ತೀರಾ, ದೊಡ್ಡ ದೊಡ್ಡನ್ನ ನಿಮ್ಮ ಕನಸು ನೆರವೇರುತ್ತೆ. ಯಾಕಂದರೆ ಶನಿ ನಿಮ್ಮ ರಾಶಿಯಿಂದ ಎರಡನೇ ಮನೆ ಬಿಟ್ಟು ಹೋಗ್ತಿದ್ದಾನೆ. ನೀವು ದೊಡ್ಡದಾಗಿ ಹೆಚ್ಚು ಮಾಡಿ ದೊಡ್ಡದಾಗಿ ಆಗ್ತೀರಾ. ಕುಂಭರಾಶಿಯವ್ರು ಖಂಡಿತಲ್ಲೂ ಕೂಡ ಹೇಳ್ತೀನಿ, ಗರುಡನ್ನ ಆರಾಧಿಸಿ, ಇಲ್ಲ ವಿಷ್ಣುನ ಆರಾಧಿಸಿ. ತಿರುಪತಿನ ಎಷ್ಟು ದರ್ಶನ ಮಾಡ್ತೀರೋ ಅಷ್ಟು ಒಳ್ಳೆಯದಾಗಲಿ ನಿಮ್ಮ ಲೈಫಲ್ಲಿ. ಅದೇ ಥರ ತಿನ್ನಲ್ಲಾರ ಶನೇಶ್ವರನ ಪ್ರಾರ್ಥನೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನೀವು ಅತಿ ಹೆಚ್ಚು ಒಳ್ಳೆಯ ನಕ್ಷತ್ರಗಳನ್ನ ನೀವು ಫಾಲೋ ಮಾಡ್ಬೇಕಂದ್ರೆ ನಿಮ್ಮ ಲೈಫಲ್ಲಿ ಪುನರ್ವಸು ವಿಶಾಖ ಪೂರ್ವಭಾದನ ಫಾಲೋ ಮಾಡಿ, ಪುಷ್ಯ ಅನ್ನೋದು ಉತ್ತರ ಪಾದನ ಫಾಲೋ ಮಾಡಿ, ತುಂಬ ಇಂಪ್ರೂವ್ಮೆಂಟ್ ಆಗ್ತೀರ. ಬೇರೆ 9 ನಕ್ಷತ್ರಗಳು ಕೂಡ ಚೆನ್ನಾಗಿದೆ. ಅದಕ್ಕೂ ಸೂರ್ಯನ ನಕ್ಷತ್ರ ಇರುವಂಥ ಕೃತಿಕ ಉತ್ತರ ಉತ್ತಾಶ ನಕ್ಷತ್ರ ತುಂಬ ಚೆನ್ನಾಗಿದೆ. ಈ ವಾರ ತುಂಬ ರಾಜಯೋಗನ ಅನುಭವಿಸೋದು ಒಂದು ಕುಂಭ ರಾಶಿನೇ ಆಗಿರ್ತದೆ. ನಿಮ್ಮ ಲೈಫಲ್ಲಿ ಈ ತಿಂಗಳೆಲ್ಲ ನೀವು ಪುಣ್ಯ ಮಾಡಿದ್ರ ಅಂತಂದರೆ, ಈ ವಾರ ಪುಣ್ಯ ಮಾಡಿದ್ರೆ ಕುಂಭ ರಾಶಿಯವರಿಗಂತೂ ಅತಿ ಹೆಚ್ಚು ಬ್ಲ್ಯಾಕ್, ಯೆಲ್ಲೋ, ಹಸಿರು, ಗ್ರೀನ್, ಆರೆಂಜ್, ರೆಡ್ ಏನು ಬೇಕಾದ್ರೂ ಯೂಸ್ ಮಾಡಿ ತುಂಬ ಪಾಸಿಟಿವ್ ಆಗ್ತೀರ. ತುಂಬ ಅದ್ಭುತವಾದ ಬಣ್ಣ. ಆದಷ್ಟು ನೀವು ಬೆಳಗ್ಗೆ ಎದ್ದು ವಾಕು, ಎಕ್ಸಸೈಸ್ ಇದನ್ನೆಲ್ಲ ಮಾಡಿ ಬಾಡಿನ ಎನರ್ಜಿಯಾಗಿ ಇಟ್ಕೊಳ್ಳಿ, ತುಂಬ ಇಂಪ್ರೂವ್ಮೆಂಟ್ ಆಗ್ತೀರ. ತುಂಬ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ಯಾಕಂದರೆ ಅದ್ಭುತವಾದ ಸಕ್ಸಸ್ಸನ್ನು ಕೊಡುತ್ತೆ. ನನಗೆ ತಿಳಿದಿರೋ ಪ್ರಕಾರ ನೀವು ತುಂಬ ಬ್ಯೂಟಿಫುಲ್ ಆಗಿರುವಂಥ ದಿನ ಅಂತ ಹೇಳುತ್ತೆ. ಇವತ್ತು ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರ್ತಾನೆ. ನಿಮ್ಮ ಮನಸ್ಥಿತಿನ ಕಂಟ್ರೋಲ್ ಮಾಡಿ, ಮನಸ್ಥಿತಿನ ಎಷ್ಟು ಕಂಟ್ರೋಲ್ ಮಾಡ್ತೀರ ಅಷ್ಟು ಒಳ್ಳೆಯ ಫಲವನ್ನು ಕೊಡುತ್ತದೆ. ಯಾಕಂದರೆ ಯೋಗ ಕೊಡೋದು ಕುಂಭರಾಶಿಗೆ ಒಂದು ಗುರುಗ್ರಹ, ಶನಿಗ್ರಹ, ಶುಕ್ರಗ್ರಹ, ಬುಧಗ್ರಹ ಇವೆಲ್ಲ ತುಂಬ ಯೋಗಕರ. ಇವೆಲ್ಲ ದಶಮ ಸ್ಥಾನದ. ಒಳ್ಳೆಯದಾಗಲಿ.